ಸೊ ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮಂಗಳವಾರ ದಿನ 26/03/2024 ನಿಫ್ಟಿ, BANK NIFTY ಮತ್ತೆ ಫ಼ಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದರೊಳಗೂ ಕೂಡ ಫ಼ಿನ್ ನಿಫ್ಟಿ expiry ಇದೆ. ಸೊ ಕೇರ್ಫುಲ್ ಟ್ರೇಡ್ ಮಾಡೋಣ, because after the 3 days market open ಆಗ್ತಾ ಇದೆ. ಸೊ ಸ್ಯಾಟರ್ಡೆ ಮತ್ತೆ ಸಂಡೇ ಮತ್ತೆ ಮಂಡೇ 3 ದಿನ ರಜೆ ಆದ್ಮೇಲೆ ಮಾರ್ಕೆಟ್ ಏನಾಗ್ತದೆ, ಮಂಡೇ ಓಪನ್ ಆಗ್ತಿರೋದ್ರಿಂದ ಸ್ವಲ್ಪ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಆಪ್ಷನ್ಸ್ ಕ್ಯಾರಿ ಮಾಡಿದವರಿದ್ರೆ ಆಪ್ಷನ್ ಥೀಟಾ ಡಿಕೆ ಅಂದ್ರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರಿ. Let's go to first of all first weekly candle ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ವೈ? Because ವಾರದ ಚಿತ್ರಣ ನೋಡೋದು ಇಂಪಾರ್ಟೆಂಟ್ ಸರ್ ನಮಗೆ. So right now if you watch this one ನೋಡಿ, ಮಾರ್ಕೆಟ್ ಏನಾಗಿದೆ, ಅಪ್ ಟ್ರೆಂಡ್ ಅಲ್ಲಂತೂ ಇದಾನೆ, ಓಕೆ, ಅದಂತೂ ಗೊತ್ತಾಗ್ತದೆ. ಸ್ಟಿಲ್ ನಾವು ಒಂದು ಚಾನಲ್ ಬ್ರೇಕ್ ಆದ್ರೂ ಕೂಡ ಮಾರ್ಕೆಟ್ ಏನಾಗಿದೆ, ಹ್ಯಾಮರ್ ತರಾನು ಫೇಸ್ ಮಾಡಿ ಕುತ್ಕೊಂಡಿದ್ದಾರೆ. ಸೊ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು ಅದ ಈ ವಾರ ಅನ್ಲಿಕ್ಕೆ ಒಂದು ಥಿಂಗ್ ಹೇಳ್ತೀನಿ. ಸೊ ಸೋಮವಾರ ಒಂದು ರಜೆ ಇದೆ ಈಗ, ಓಕೆ. ಆಮೇಲೆ ಶುಕ್ರವಾರ ಇನ್ನೊಂದು ರಜೆ ಇದೆ, ಸೊ ಗುಡ್ ಫ್ರೈಡೆ ಇದೆ. ಸೊ ಹತ್ರ ಹತ್ರ ಓನ್ಲಿ 3 ಡೇಸ್ ವರ್ಕಿಂಗ್ ಡೇ ಬರುತ್ತೆ, ಮಂಗಳವಾರ, ಬುಧವಾರ, ಗುರುವಾರ. ಸೊ ಮಾರ್ಕೆಟ್ ಪ್ರಾಬಬಿಲಿಟಿ ಇದೆ ಈ 3 ದಿನದಲ್ಲಿ ಎಷ್ಟು ಮೇಲ್ಗಡೆ ಹೋಗ್ಬೋದು ಅನ್ನೋದನ್ನ ನಾವು ತಿಳ್ಕೊಬಹುದು. ಸೊ ರೈಟ್ ನಾವು ಥಿಂಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಒಂದು ಹ್ಯಾಮರ್ ತರ ಏನೋ ಆಗಿದ್ದಾನೆ. ಇನ್ ಕೇಸ್ ನೆಕ್ಸ್ಟ್ ವೀಕ್ ಅಂದ್ರೆ ಈ 3 ದಿನದಲ್ಲಿ ಒಂದು ಗ್ರೀನ್ ಕ್ಯಾಂಡಲ್ ಆದ ಅಂತ ತಿಳ್ಕೊಳ್ಳಿ. ಸೊ ನೆಕ್ಸ್ಟ್ ಟು ನೆಕ್ಸ್ಟ್ ವೀಕ್ ಏನಾಗುತ್ತೆ, ಮಾರ್ಕೆಟ್ ನಮಗೆ ರ್ಯಾಲಿ ಆಗೋ ಚಾನ್ಸ್ ಇದೆ ಅಂತ ಈ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಹೇಳ್ತಾ ಇದೆ ವಾರದ ಆಂಗಲ್ ಪ್ರಕಾರ. ಓಕೆ, ವಾರದ ಆಂಗಲ್ ತಿಕ್ಕೊಂಡ್ರಿ ನಿಫ್ಟಿ ಒಳಗಡೆ. ಫಸ್ಟ್ ಆಫ್ ಆಲ್ ಏನ್ ಮಾಡೋಣ, ಇದನ್ನ ಡೇ ಕ್ಯಾಂಡಲ್ ಕರ್ಕೊಂಡ್ಬಿಟ್ಟು ಮೂವಿಂಗ್ ಎವರೇಜ್ ಕೂಡ ಹಾಕೋಣ. ಸೊ ಮೂವಿಂಗ್ ಎವರೇಜ್ ಪ್ರಕಾರ ನೋಡಿದ್ರೆ ರೈಟ್ ನಾವು ಮಾರ್ಕೆಟ್ ಏನ್ ಮಾಡಿದೆ, 50 ಡೇ ಮೂವಿಂಗ್ ಎವರೇಜ್ ನ ಸಪೋರ್ಟ್ ಆಗಿ ತಗೊಂಡಿದ್ದಾನೆ. That is around 21,945 ಇದೆ, ಇಲ್ಲಿ ಕಾಣ್ತಾ ಇರಬೇಕು. ಮೇಲ್ಗಡೆ 20 day moving average, that is 22,167. ಇದು ಶಾರ್ಟ್ ಟರ್ಮ್ ಮೂವಿಂಗ್ ಎವರೇಜ್ ಇರುತ್ತೆ, ಲಾಂಗ್ ಟರ್ಮ್ ಅಂದ್ರೆ ಸ್ಲೋ ಮೂವಿಂಗ್ ಎವರೇಜ್ ಇರುತ್ತೆ. So probably most of time ನೀವು 20 ಡೇ ಮೂವಿಂಗ್ ಎವರೇಜ್ ಜಾಸ್ತಿ ರೆಸ್ಪೆಕ್ಟ್ ಇರುತ್ತೆ. ನೋಡ್ಕೊಳ್ಳಿ, ಮಾರ್ಕೆಟ್ ಮೊನ್ನೆ 22,000 ಆಸ್ಪಾಸ್ ಇದ್ದಾಗ, 175 ಇದ್ದಾಗ ಮಾರ್ಕೆಟ್ ಸಡನ್ಲಿ ಕೆಳಗಡೆ ಸೆಲ್ ಔಟ್ ಆಯ್ತು at the end of the time. Okay, anyway ನಿಮ್ಗೆ ಇದನ್ನು ನೋಡ್ಕೊಂಡಿದ್ರಿ. ಆಮೇಲೆ ಏನ್ ಮಾಡ್ತೀರಿ, ಸ್ವಲ್ಪ ಡ್ರಾಯಿಂಗ್ಸ್ ಗಳನ್ನ ಕ್ರಿಯೇಟ್ ಮಾಡ್ಬೋದಾ? Let's see. Okay, create ಅಂತ ಮಾಡಿದ್ವಿ ಸರ್, ಡ್ರಾಯಿಂಗ್ಸ್ ಕ್ರಿಯೇಟ್ ಮಾಡ್ಕೊಂಡ್ರೆ see this channel pattern. Okay, break down ಆಯ್ತು, ವಾಪಸ್ ಮಾರ್ಕೆಟ್ ಪೂರ್ಣವಾಗಿ ಸೈಡ್ ಹೋಗಿದ್ದಾನೆ. ಅರೌಂಡ್ 20,000, 22,200 ಅಂತ ಕೆಳಗಡೆ 21,800. ಸೊ 400 ಪಾಯಿಂಟ್ ಅಲ್ಲೇ ಮಾರ್ಕೆಟ್ ಟ್ರೇಡ್ ಮಾಡ್ತಾ ಇದೆ. ಓಕೆ ಫೈನ್, then next ಇನ್ನೇನಾಗಬಹುದು? Okay, right ನಾವು ಮಾರ್ಕೆಟ್ ನಲ್ಲಿ ನೋಡಿದ್ರೆ we have a major resistance at that is 22,120. ಇದನ್ನ ನಾನು ಟೆಲಿಗ್ರಾಮ್ ನಲ್ಲಿ ಆಡ್ ಮಾಡಿದ್ದೆ ಯಾಕೆ ಅಂತ ನೋಡ್ಕೊಳ್ಳಿ. ಮಾರ್ಕೆಟ್ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಟ್ ಆಗಿದ್ದಾನೆ, ಕೆಳಗಡೆ ಬಿದ್ದಿದ್ದಾನೆ. ಇದೇ ಜಾಗದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದು ಪಿನ್ ಆಗಿದೆ. ಸೊ ಮಾರ್ಕೆಟ್ ಈ ಜಾಗದಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದಾನೆ ಅಂತ ಗೊತ್ತಾಗ್ತದೆ ಮುಂದೆ ಹಿಂದೆ ಎಲ್ಲ ನೋಡಿದ್ರೆ. So 22,120 was a major resistance. Market ಅದು ಮೀರ್ ಕೂಡ ಮೇಲ್ಗಡೆ ಹೋಗಿದೆ, ಬಟ್ ನಿಮ್ಮ ಆಪ್ಷನ್ಸ್ ಪ್ರೈಸ್ ರೈಸ್ ಆಗ್ತಾ ಇರಲ್ಲ ಶುಕ್ರವಾರ ದಿನ because of 3 days holiday ಇದ್ದಿದ್ರಿಂದ. ಎನಿವೇ ನೋಡ್ಕೊಂಡು 22,120 ಇಂದ ಮಾರ್ಕೆಟ್ ಅರೌಂಡ್ 22,175 ಕೂಡ ಹೋದ, ಬಟ್ ಮಾರ್ಕೆಟ್ ಸಸ್ಟೈನಬಿಲಿಟಿ ಆಗಲಿಲ್ಲ. Why? Reason is simple sir, 20 day moving average ಸಮೀಪ ಇತ್ತು. ಅದನ್ನ ನಿಮಗೆ ಗುರುವಾರ ಅನಾಲಿಸಿಸ್, ಶುಕ್ರವಾರದ ಅನಾಲಿಸಿಸ್ ಮಾಡುವಾಗ ಕೂಡ ಹೇಳಿದ್ದೆ, ಮಾರ್ಕೆಟ್ ಈ ರೀತಿ ಬಂದ್ರೆ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಾನೆ. ಯಾವಾಗಲೂ ತಿಳ್ಕೊಳ್ರಿ, ಮೂವಿಂಗ್ ಅವರೇಜ್ ಮೇಲ್ಗಡೆ ಇದ್ದ ಅಂತ ತಿಳ್ಕೊಳ್ರಿ, ಮಾರ್ಕೆಟ್ ನಮ್ದು ಕೆಳಗಡೆ ಮೇಲ್ಗಡೆ ಹೋಗ್ತದೆ ಅಂದ್ರೆ ರೆಸಿಸ್ಟೆನ್ಸ್ ತರ ಫೇಸ್ ಮಾಡ್ತದೆ. ಇನ್ ಕೇಸ್ ಮೇಲ್ಗಡೆ ಕೆಳಗಡೆ ಬರ್ತಾ ಇದೆ, ಮೂವಿಂಗ್ ಅವರೇಜ್ ಕೆಳಗಡೆ ಅದನ್ನ ಸಪೋರ್ಟ್ ತರ ಕೆಲಸ ಮಾಡ್ತದೆ. ರೈಟ್ ನಾವು ಮಾರ್ಕೆಟ್ ಏನ್ ಮಾಡಿದೆ, ಅದನ್ನ ರೆಸಿಸ್ಟೆನ್ಸ್ ತರ ಕೆಲಸ ಮಾಡಿದೆ. And end of the day market 3 ದಿನ ರಜೆ ಇರೋದ್ರಿಂದ ಮಾರ್ಕೆಟ್ ಏನಾಯ್ತು, ಒಂದು ಸೆಲ್ ಔಟ್ ಆಯ್ತು. ಅರೌಂಡ್ 22,175 ಅಂತ ಹಿಡಿದು 22,080 ಅಂದ್ರೆ 100 ಪಾಯಿಂಟ್ಸ್ ಮಿನಿಮಮ್ ಅಂದ್ರೂ ಮಾರ್ಕೆಟ್ ಫಾಲ್ ಆಯ್ತು. ಓಕೆ, ಇನ್ ಪ್ಲಾನ್ ಏನ್ ಮಾಡೋಣ ಸರ್, ಹೆಂಗೆ ಟ್ರೇಡ್ ಮಾಡೋಣ ಅಂದ್ರೆ switch to 30 minutes here. So 30 minutes switch ಮಾಡಿದೀನಿ. And whatever thing is here, ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡ್ಕೊಂಡ್ರಿ, ಯಾವಾಗ ಇದು ಫಿಬೋನಸಿನ ನೀಟಾಗಿ ಯೂಸ್ ಮಾಡ್ಕೊಂಡ್ರೆ ಬಹಳ ಚೆನ್ನಾಗಿ ದುಡ್ಡು ಆಗ್ತದೆ. ಸಿ ಎಕ್ಸಾಂಪಲ್, ಮಾರ್ಕೆಟ್ ಏನಾಯ್ತು, ಗ್ಯಾಪ್ ಡೌನ್ ಆಯ್ತು, ಟರ್ನಿಂಗ್ ಪಾಯಿಂಟ್ ಇತ್ತು ನಮ್ದು, ಮತ್ತೆ ಇದೊಂದು ಟರ್ನಿಂಗ್ ಪಾಯಿಂಟ್. ನಿಮ್ಗೆ ಈಸಿ ವೇ ಅಂದ್ರೆ ಈ ಟರ್ನಿಂಗ್ ಪಾಯಿಂಟ್ಗೆ ಈ ಟರ್ನಿಂಗ್ ಪಾಯಿಂಟ್ಗೆ ನೀವೇನ್ ಮಾಡ್ತೀರಿ, ಫಿಬೋನಸಿ ಯೂಸ್ ಮಾಡ್ಕೋತೀರಿ. ಅದಕ್ಕೆ ಏನ್ ಮಾಡ್ತೀನಿ ನಾನು, ಈ ಟರ್ನಿಂಗ್ ಪಾಯಿಂಟ್ ಲೋದಿಂದ ಹಿಡಿದು ಹೈವರೆಗೂ ಹಾಕೊಂಡೆ. ಓಕೆ, ಹಾಕೊಂಡ್ಮೇಲೆ ಏನ್ ಗೊತ್ತಾಗುತ್ತೆ, market is exactly standing at 38.2 level. Okay, ಇದ್ರ ಕೆಳಗಡೆ ಬರೋದು 50% 22,040 ಲೆವೆಲ್. ಇದ್ರ ಕೆಳಗಡೆ ಬರೋದು 22,000 level. This is a major support level. ಯಾಕೆ ಅಂತೀರಾ, ಒಂದು ರೌಂಡ್ ನಂಬರ್ ಇದೆ. ಓಕೆ, 22,000 ರೌಂಡ್ ನಂಬರ್ ಹೌದು. 61.8 ಫಿಬೋನಸಿ ಇದೆ ಹೌದು. ಅದರ ಜೊತೆಗೆ ಮಾರ್ಕೆಟ್ ಏನ್ ಮಾಡದೆ, ಮೋಸ್ಟ್ ಆಫ್ ಟೈಮ್ ನೋಡ್ರಿ, ಇಲ್ಲೊಂದು ಬ್ರೇಕ್ಔಟ್ ಕಾಣ್ತಾ ಇರೋದು ನಮಗೆ. ಓಕೆ, ಒಂದು ಬ್ರೇಕ್ಔಟ್ ಕಾಣ್ತದಲ್ಲ, ಈ ಬ್ರೇಕ್ಔಟ್ ಲೆವೆಲ್ ಆಲ್ಮೋಸ್ಟ್ ಇಲ್ಲೆಲ್ಲೋ ಬರ್ತದೆ. ಸೊ ಮೂರು ಒಂದು ಕಾಂಗ್ರೇಷನ್ ಇರೋದ್ರಿಂದ 22,000 going to be major support level. ನಾಳೆ ಇನ್ ಕೇಸ್ ಯಾರಾದ್ರೂ ತಪ್ಪಿಯೂ ನಿಮಗೆ ಇಲ್ಲಿ ಪೊಸಿಷನ್ ಸಿಕ್ಕರೆ ನೀವು ವೇಟ್ ಅಂಡ್ ವಾಚ್ ಮಾಡಿ ಸರ್. ವೇಟ್ ಅಂಡ್ ವಾಚ್ ಏನ್ ಮಾಡ್ತೀರಿ, ಇಲ್ಲ ಬಾಯಿಂಗ್ ಅಪರ್ಚುನಿಟಿ ಸಿಗುತ್ತಾ ನೋಡ್ತಾ ಇರಿ, ಆಮೇಲೆ ಬಾಯ್ ಮಾಡಿಬಿಟ್ಟು 22,100 ವರೆಗೂ ಟಾರ್ಗೆಟ್ ಮಾಡಬಹುದು. One of the way of thinking. Okay, ಇಲ್ಲ ಮಾರ್ಕೆಟ್ ನಿಮಗೆ 22,000 ಬ್ರೇಕ್ ಡೌನ್ ಮಾಡಿದಾನೆ ಅಂದ್ರೆ ಮೇಜರ್ ಸಪೋರ್ಟ್ ಸಿಗೋದು 21,930 ಲೆವೆಲ್. ಓಕೆ, ಮಾರ್ಕೆಟ್ ಅಲ್ಲಿ ನಿಂತ್ಕೋಬಹುದು, ಮತ್ತೆ ಅಲ್ಲಿಂದ ಮಾರ್ಕೆಟ್ ಟೈಮ್ ಪಾಸ್ ಮಾಡಿ ಮೇಲ್ಗಡೆ ಬರಬಹುದು, ಅಥವಾ ಸೈಡ್ ವೇ ಹೋಗ್ಬೋದು ಅಂತ ಚಾನ್ಸ್ ಇದೆ, because after 3 days market is opening. Okay, ಇದನ್ನು ತಿಳ್ಕೊಂಡ್ರಿ ಫಿಬೋನಸಿ ಪ್ರಕಾರ. ಓಕೆ, ನಾಳೆ ಇನ್ ಕೇಸ್ ಏನಾದ್ರೂ ನಿಮಗೆ ಫ್ಲಾಟ್ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಅಥವಾ ನಮ್ಮ ಅನಿಸಿಕೆ ಪ್ರಕಾರ 22,120 ಆಸ್ಪಾಸು ಇಲ್ಲೆಲ್ಲ ಓಪನ್ ಆಗ್ತದೆ ಅಂತ ತಿಳ್ಕೊಡ್ರಿ. This is a best zone sir, because market ಇದನ್ನ ಹಲವು ಬಾರಿ ಏನ್ ಮಾಡೋದಾನೆ ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡೋದ್ರಿಂದ ಇನ್ ಕೇಸ್ ಇಲ್ಲಿ ಸಿಕ್ಕರೆ ನಿಮ್ಗೆ ಬೈಯಿಂಗ್ ಅಪರ್ಚುನಿಟಿ ಅಷ್ಟು ಈಸಿಯಾಗಂತೂ ಸಿಗೋದಿಲ್ಲ, because this kind of a sellers have activated at the end of the day Friday. So ನಾವೇನ್ ಮಾಡೋಣ, ಇಲ್ಲಿ ಕೇಸ್ ಏನಾದ್ರು ಇಲ್ಲೇನು ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತೆ ಅಂದ್ರೆ ಹೈಯರ್ ಲೋ ಆಗ್ಲಿಕ್ಕೆ ಬಿಡೋಣ. ಸೊ ಈ ಹೈಯರ್ ಲೋಗೆ ನಾವೇನ್ ಮಾಡ್ತೀವಿ, ಕೆಳಗಡೆ ಸ್ಟಾಪ್ ಲಾಸ್ ಇಟ್ಕೋತೀವಿ, ಎಂಟ್ರಿ ತಗೊಳ್ತೀವಿ, ಫಸ್ಟ್ ಟಾರ್ಗೆಟ್ 22,175 ಮಾಡಿ ಎಕ್ಸಿಟ್ ಆಗ್ತೀವಿ. ಓಕೆ, ಅರೌಂಡ್ 50ರಿಂದ 55 ಪಾಯಿಂಟ್ ಸಿಕ್ಕರು ಸರ್ ಅಡ್ಡಿ ಇಲ್ಲ, ನಾವು ಒಂದು ದುಡ್ಡು ಮಾಡಿ ಎಕ್ಸಿಟ್ ಆಗಬೇಕು, ನಂಬರ್ 1 ಪಾಯಿಂಟ್. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಆಗಿದ್ದಾನೆ ಸರ್, 22,175 160 ಆಸ್ಪಾಸ್ ಓಪನ್ ಆಗಿದ್ದಾನೆ. Why not market ಇಲ್ಲಿ ಮತ್ತೆ ರಿಜೆಕ್ಷನ್ ಫೇಸ್ ಮಾಡಬಾರ್ದು? Because after long time market ಇಂದ ಓಪನ್ ಆಗಿರೋದು ಅಂದ್ರೆ 3 ಡೇಸ್ ಆಮೇಲೆ ಓಪನ್ ಆಗೋದ್ರಿಂದ ಮಾರ್ಕೆಟ್ ಏನಾಗ್ತಾನೆ ಸ್ವಲ್ಪ ನಿಮಗೆ ಹ್ಯೂಜ್ ಫ್ಲಕ್ಚುಯೇಷನ್ ತೋರಿಸ್ತಾನೆ. So wait for first 30 minutes for my suggestion. Okay, ನನ್ನ ಸಜೆಷನ್ ಅಂತಿಲ್ಲ, ಅಟ್ಲೀಸ್ಟ್ ಮಾರ್ಕೆಟ್ ಸಜೆಷನ್ಗೋಸ್ಕರ ನೀವು ವೇಟ್ ಮಾಡ್ತೀರಿ. ಹೈಯರ್ ಲೋ ಆದ್ರೆ then you take a trade, that is okay.
ಸೊ ಮಾರ್ಕೆಟ್ ನಮ್ಗೆ ಯಾವುದೇ ರೀತಿ ಚೇಂಜಸ್ ಮಾಡಬಹುದು. ಎಸ್, ಮಾರ್ಕೆಟ್ ಏನ್ ಮಾಡುತ್ತೆ? ಗ್ಯಾಪ್ ಡೌನ್ ಅಂದ್ರೆ 22,000 ಒಳಗಡೆ. ಓಕೆ, ಇಲ್ಲಿ ಓಪನ್ ಆಗಿದ್ದಾನೆ ಎಕ್ಸಾಕ್ಟ್ಲಿ. ಸೊ ಬೈಯಿಂಗ್ ಅಪರ್ಚುನಿಟಿ ಸಿಕ್ಕರೆ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ, ಇಲ್ಲ ಬ್ರೇಕ್ ಡೌನ್ ಅಂದ್ರೆ ಕೆಳಗಡೆ ಬರ್ತಾನೆ. One of the way of thinking. Okay, ಇಲ್ಲ market sir huge gap up ಮಾಡ್ತಾನೆ. ಹ್ಯೂಜ್ ಗ್ಯಾಪ್ ಅಪ್ ಅಂದ್ರೆ ಏನು? 22,200 ಕಿತ್ಕೊಂಡ್ಬಿಟ್ಟಿದ್ದಾನೆ. ಸೊ ಮೇಜರ್ ಲೆವೆಲ್ ಏನಾಗುತ್ತೆ? ಇಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಕಿತ್ಕೊಂಡಿರೋದ್ರಿಂದ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡ್ರಿ ಸ್ವಲ್ಪ. ಅಟ್ಲೀಸ್ಟ್ ಫಸ್ಟ್ ಒಂದು ಹೈಯರ್ ಲೋ ಆಗ್ಲಿ, ಆಮೇಲೆ ಸೆಕೆಂಡ್ ಹೈಯರ್ ಲೋಗೆ ನಾವು ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡೋಣ. ಈ ವೈ ಏನಾಗುತ್ತೆ ಹಂಗೆ ಸೆಕೆಂಡ್ ಹೈಯರ್ ಲೋ ಎಂಟ್ರಿ ಮಾಡಿದ್ರೆ? The point is here that first higher low ಆದ್ರೆ ಮಾರ್ಕೆಟ್ ನಿಂತ್ಕೋತಾನ ಅನ್ನೋದು ಗೊತ್ತಾಗುತ್ತೆ. ಓಕೆ, ಮಾರ್ಕೆಟ್ ನಿಂತ್ಕೊಂಡ್ಬಿಟ್ರೆ ಏನಾಗುತ್ತೆ? ಸೆಕೆಂಡ್ ಹೈಯರ್ ಲೋಗೆ ನಾವು ಎಂಟ್ರಿ ಆಗ್ಲಿಕ್ಕೆ ಒಂದು ಕಾನ್ಫಿಡೆನ್ಸ್ ಬಿಲ್ಟ್ ಆಗುತ್ತೆ. That's a way of thinking. ಕೆಲವೊಂದ್ಸಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗ್ಬೋದಾ? Why not? 22,000 ಮೇಲ್ಗಡೆ ಹೋಗಬಹುದು. 21,930 ಈ ಕೆಳಗಡೆ ಬ್ರೇಕ್ ಡೌನ್ ಮಾಡಿದ್ದಾನೆ. ಸೊ ಮೊನ್ನೆ ನೋಡಿದ್ರಿ, ಇಲ್ಲಿ ನೀವು ಏನೇ ಮಾಡ್ದ? ಫೇಕ್ ಬ್ರೇಕ್ ಡೌನ್ ತೋರಿಸ್ತಾ ಮಾರ್ಕೆಟ್ ಮಾಡೋದು ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಇದು ಯಾಕೆ ಹಿಂಗ್ ಮಾಡ್ತಾನಪ್ಪ ಅಂದ್ರೆ, ಯೂಶಲಿ ಜಾಸ್ತಿ ಜನರನ್ನ ಸಿಕ್ಸ್ ಹಾಕೊಂಡ್ಬಿಟ್ಟು ಲಿಕ್ವಿಡಿಟಿ ಕ್ರಿಯೇಟ್ ಮಾಡೋದಕ್ಕೆ ಈ ರೀತಿ ಮಾಡೇ ಮಾಡ್ತಾನೆ. Because of that one only most of time ನಾನು ಸಜೆಸ್ಟ್ ಮಾಡೋದೇನು, ಸರ್ ಬ್ರೇಕ್ ಡೌನ್ ಆದ್ನ, okay, very good, then lower high ಆಗ್ಲಿಕ್ಕೆ ಬಿಡಿ. ಓಕೆ, ನೀವು ಫಸ್ಟ್ ಲೋವರ್ ಹೈ ಮಿಸ್ ಆದ್ರೂ ಅಡ್ಡಿ ಇಲ್ಲ, ಸೆಕೆಂಡ್ ಲೋವರ್ ಹೈ ಸಿಕ್ಕರೆ that is a very best zone to enter. ಅವಾಗ ನೀವು ಫೇಕ್ ಬ್ರೇಕ್ ಡೌನ್ ದಿಂದ ಅಥವಾ ಫೇಕ್ ಬ್ರೇಕ್ಔಟ್ ದಿಂದ ನೀವು ಸಮಸ್ಯೆಗಳನ್ನ ಫೇಸ್ ಮಾಡೋದಿಲ್ಲ. It's a very good ರಾಮಬಾಣ ಇದೆ. ಬಟ್ ನೀವು ಯಾಕೆ ಯೂಸ್ ಮಾಡೋದಿಲ್ಲ, it's up to you. Because ನಿಮ್ಗೆ ಏನ್ ಮಾಡ್ತೀರಿ, ಫೋಮೋದಲ್ಲಿ ಇರ್ತೀರಿ. ಸೊ ಬ್ರೇಕ್ಔಟ್ ಆದ ಸಿಗೋದಿಲ್ಲ ಸಿಗೋದಿಲ್ಲ ಸಿಗೋದಿಲ್ಲ, ಎಂಟ್ರಿ ಮಾಡ್ತೀರಿ, ಆಮೇಲೆ ಆಗ್ತದೆ ಈ ರೀತಿ ನಿಮಗೆ ಸಿಕ್ಕಾಕ್ಸ್ಕೊಂಡು ಕುತ್ಕೋತಾನೆ. ಸೊ ಬೆಟರ್ ಮಾರ್ಕೆಟ್ಗೆ ಹೈಯರ್ ಲೋ ಹಾಕ್ಲಿಕ್ಕೆ ಬಿಡಿ, ಅಂದ್ರೆ ನಿಮಗೆ ನಿಂತ್ಕೋತಾನೆ ಅಂತ ಗೊತ್ತಾಗುತ್ತೆ, ಕೆಳಗಡೆ ಲೋವರ್ ಆಗ್ಲಿಕ್ಕೆ ಬಿಡಿ. This is a way of thinking. ಈ ರೀತಿ ನೀಟಾಗಿ ಥಿಂಕ್ ಮಾಡಿದ್ರೆ ದುಡ್ಡು ಆಗುತ್ತೆ ಸರ್. ಇಲ್ಲ ಮಾರ್ಕೆಟ್ ನಿಮಗೆ ಮೋಸ್ಟ್ ಆಫ್ ಟೈಮ್ ನಲ್ಲಿ 22,000 ಇಂದ ಹಿಡಿದು 22,120 ಅಥವಾ 160 ಒಳಗಡೆ ಟ್ರೇಡ್ ಮಾಡ್ತಿದೆ ಅಂದ್ರೆ very best thing is what, ನಿಮಗೆ ಶುಕ್ರವಾರದ ಗುರುವಾರದವರೆಗೂ ಏನದ ಸ್ಟ್ರಾಂಗಲ್ ಮಾಡ್ಕೊಂತ ಉತ್ಕೋಬಹುದು. ಸ್ಟ್ರಾಂಗಲ್ ಅಂದ್ರೆ ಮೇಲ್ಗಡೆ ಇರುವ ಕಾಲ್ಗಳನ್ನ ಕೆಳಗಡೆ ಇರುವ ಪುಟ್ಗಳನ್ನ ಅಕಾರ್ಡಿಂಗ್ ಟು your capacity ಸ್ವಲ್ಪ ದೂರ ಅಥವಾ ಸ್ವಲ್ಪ ಸಮೀಪ ನೀವು ಏನ್ ಮಾಡ್ಬೋದು, ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಕುತ್ಕೋಬಹುದು. Very best person things. Okay, ಇಲ್ಲ ಸರ್ ನನ್ಗೆ ಆಗೋದಿಲ್ಲ ಅಂದ್ರೆ 22,000 ರೌಂಡ್ ನಂಬರ್ ಹೆಂಗೋ ಇದೆ ಅಲ್ಲ, ನೀವೇನ್ ಮಾಡ್ತೀರಿ, 22,000 ಕಾಲ್ ಪುಟ್ ನ ಸೆಲ್ ಮಾಡ್ತೀರಿ. ಸೆಲ್ ಮಾಡ್ಬಿಟ್ಟು ಮೇಲ್ಗಡೆ ಕೆಳಗಡೆ ಹೆಜ್ಜಿಂಗ್ಸ್ ಕೊಡ್ತೀರಿ 100 100 ಪಾಯಿಂಟ್ ಕೆಳಗಡೆ. ಅಂದ್ರೆ ಇಲ್ಲಿ ಮೇಲ್ಗಡೆ 22,100 ಕಾಲ್ ಬೈ ಮಾಡ್ಬೋದು, ಕೆಳಗಡೆ 21,900 ಪುಟ್ ಬೈ ಮಾಡ್ಬೋದು. ಇದು ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. Just wait for the end of the expiry. In case market ಈ ಝೋನ್ ಒಳಗಡೆ ಇದ್ದರೆ, okay, in case market exactly 22,000 ಗೆ ಕ್ಲೋಸ್ ಆದರೆ you are earning here. Okay, ಈ ರೀತಿ ಮಾರ್ಕೆಟ್ ಅಲ್ಲಿ ನಾವು ರೀಡ್ ಮಾಡಬೇಕು. So whether the market option buying daily ಕೊಡ್ತಾನ, that is not going to happen every day. Why? Because market sir usually ದೊಡ್ಡ ಪ್ಲೇಯರ್ ಮೊಮೆಂಟಮ್ ಇರುತ್ತೆ, ನಿಮ್ಮಂತವ್ರ ಕೈಯಲ್ಲಿ ಇರೋದಿಲ್ಲ. ನಾವೇನ್ ಮಾಡ್ತೀವಿ, 1 ಲಕ್ಷ 2 ಲಕ್ಷ ತಗೊಂಡ್ಬಂದ್ಬಿಟ್ಟು ಓಕೆ ಈಗ ತಗೊಂಡ್ಬಿಟ್ಟು ಹಾ ಹಿಂಗ್ ಹೋಗ್ತಾನೆ ಹೋಗ್ತಾನೆ ಅಂತೇಳಿ ನಾವು ಬಾಜಿ ಕಟ್ಲಿಕ್ಕೆ ಬರ್ತೀವಿ. ಸರ್ ಬಾಜಿ ಕಟ್ಟೋದು ನಡೆಯೋದಿಲ್ಲ ಇಲ್ಲಿ. ಇಲ್ಲಿ ನಡೆಯೋದೇನು sir, technically if you understand fundamental things and mixing with those things, situations ಅಂದ್ರೆ ಏನು, ಯಾವಾಗ ಆಪ್ಷನ್ ಬೈ ಮಾಡಬೇಕು ಅವಾಗ ಆಪ್ಷನ್ ಬೈ ಮಾಡೋಣ.
ಯಾವ ಆಪ್ಷನ್ ಸೆಲ್ಲಿಂಗ್ ಮಾಡೋಣ ಅವಾಗ ಆಪ್ಷನ್ ಸೆಲ್ಲಿಂಗ್ ಮಾಡೋಣ, ಯಾವಾಗ ಸ್ಟ್ರಾಟಜಿ ಮಾಡೋಣ ಅವಾಗ ಸ್ಟ್ರಾಟಜಿ ಮಾಡೋಣ. ಸೊ ಡೈಲಿ ಆಪ್ಷನ್ ಬೈಯಿಂಗ್ ದುಡ್ಡು ಆಗುತ್ತೆ, ಎಸ್, ಬಟ್ ಡೈಲಿ ನಿಮಗೆ ಯಾವ ರೀತಿ ಟ್ರೆಂಡ್ ಕೊಡ್ತಾನ ಅನ್ನೋದು ಕ್ವೆಶನ್ ನೀವು ಮಾಡ್ಕೊಳ್ಳಿ. ಸೊ ಅದ್ರ ಜೊತೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, let me show you. Okay, ನಿಮಗೆ ಇದು investing.com ಹೋದ್ರೆ ಹೊರಗಿನ ಮಾರ್ಕೆಟ್ಗಳು ಏನೇನ್ ಆಗ್ತಿದೆ ಅಂತ ಗೊತ್ತಾಗ್ತದೆ. ಸೊ ರೈಟ್ ನಾವು ನೋಡ್ಕೊಳ್ರಿ, ಮೊನ್ನೆ okay, US market has closed negative to flat. Okay, and here ನೋಡ್ಕೊಡ್ರಿ, ಇಲ್ಲಿ US stocks almost flat positive close ಆಗಿದೆ and Europe almost flat positive close ಆಗಿದೆ. Okay, so only US has close negative ಆಗಿರೋದ್ರಿಂದ ಮೈಟ್ ಬಿ ನಮಗೆ ಇಫೆಕ್ಟ್ ಇದೆ. ಅಂಡ್ ADRs ಗಳನ್ನ ನೋಡಬೇಕು. ADR ಎಲ್ಲಿ ನೋಡ್ತೀವಿ? investing.com ಹೋದ್ಮೇಲೆ ಶೇರ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಡಿಯನ್ ADRs ಅಂತ ಬರ್ತದೆ. ನೀವು ಕ್ಲಿಕ್ ಮಾಡಿ ಇಲ್ಲಿ ನೋಡ್ಕೊಡ್ರಿ, ಇನ್ಫೋಸಿಸ್ ADR ಏನಾಗಿದೆ, 2.69 ಮೈನಸ್ ಇದೆ, ವಿಪ್ರೋ ಮೈನಸ್ ಇದೆ, ಓಕೆ, ICICI bank plus ಇದೆ ಅಂಡ್ HDFC bank minus ಇದೆ. ಸೊ ಓವರ್ ಆಲ್ ನಮ್ಮ ADR ಗಳೇನಿದೆ ನೆಗೆಟಿವ್ ಇದೆ. ಓಕೆ, ಆಬ್ವಿಯಸ್ಲಿ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಅದು ಸಾಮ್ಯತೆ ಇರಬಹುದು, ಅದಕ್ಕೋಸ್ಕರ ನಿಮ್ಗೆ ಹೆಚ್ಚು ಕಮ್ಮಿ ಸೇಮ್ ಅನಿಸ್ತದೆ. ನೀವು ಕಂಪ್ಯಾರಿಸನ್ ಮಾಡಿ ನೋಡ್ಕೋಬೇಕು, ನಮ್ಮ ಮಾರ್ಕೆಟ್ ನಲ್ಲಿ ಎಷ್ಟು ಬಿದ್ದಾನೆ, ADR ನಲ್ಲಿ ಎಷ್ಟು ಅಡ್ಜಸ್ಟ್ಮೆಂಟ್ ಆಗಿದೆ. ಸೊ ಎನಿವೇ, ನೆಕ್ಸ್ಟ್ ನೋಡ್ಕೊಂಡು ಎಕನಾಮಿಕ್ ಕ್ಯಾಲೆಂಡರ್. ಓಕೆ, ಇದು ಎಕನಾಮಿಕ್ ಕ್ಯಾಲೆಂಡರ್ ಮಾರ್ಚ್ 25ರಿಂದ ನಿಮಗೆ ಏನೇನ್ ಡೇಟಾ ಬರುತ್ತೆ ಅದ್ರ ಬಗ್ಗೆ ಡೀಟೇಲ್ ಆಗಿರುತ್ತೆ. See here, ECB President Lagarde speaks and durable orders. Okay, ಅಷ್ಟು 3 ಸ್ಟಾರ್ ಇದ್ದದನ್ನ ನೀವು ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಈ ಜಸ್ಟ್ ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು, so you will get the good things here. So crude oil inventory ಬರ್ತಾ ಇದೆ. And see here, Thursday GDP data ಬರ್ತಾ ಇದೆ ಇಂಗ್ಲೆಂಡ್ದು and European German employee change, ಇವೆಲ್ಲ ಡೇಟಾ ಬರ್ತಾ ಇದೆ. ಅಷ್ಟು ಇಂಪಾರ್ಟೆಂಟ್ ಇರುವ ಡೇಟಾಗಳು ಸಿಕ್ಕಿರ್ತದೆ. ಸೊ ಅದೊಂದ್ಸಲ ಏನ್ ಮಾಡಬೇಕು, ಈ ಯುರೋಪಿಯನ್ ಡೇಟಾಗಳನ್ನ ಮತ್ತೆ ಇಂಡಿಯನ್ ಡೇಟಾಗಳನ್ನ ಕಂಬೈನ್ ಮಾಡ್ಬೇಕಾಗ್ತದೆ. ವೈ ಸರ್ ನಾವು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ತೀವಿ, ಯುರೋಪಿಯನ್ ಮಾರ್ಕೆಟ್ ನೋಡೋದು ಜರೂರತ್ ಅದು ಏನಿದೆ? So on the point of view I tell you here, very important ಏನಪ್ಪಾ ಅಂದ್ರೆ we are influenced by the outside world here. So European ಮಾರ್ಕೆಟ್ಗಳಿಗೆ ನಮ್ಮಿಂದ ಎಕ್ಸ್ಪೋರ್ಟ್ಸ್ ಇಂಪೋರ್ಟ್ಸ್ ಕೂಡ ಆಗ್ತಾ ಇರುತ್ತೆ. ಸೊ ಮೋಸ್ಟ್ ಆಫ್ ಥಿಂಗ್ಸ್ ಅದಾಗೋದ್ರಿಂದ ನಮಗೆ ಜಿಯೋ ಪೊಲಿಟಿಕಲ್ ಇಶ್ಯೂಸ್ಗಳು ಮತ್ತು ಜಿಯೋ ಪೊಲಿಟಿಕಲ್ ಅಪ್ ಅಂಡ್ ಡೌನ್ಸ್ಗಳು ಕೂಡ ನೋಡಬೇಕಾಗ್ತದೆ. So this is what we have seen here. So option chain ನೋಡಿ ಸರ್, ನಿಫ್ಟಿ ಒಳಗಡೆ ಏನ್ ಗೊತ್ತಾಗುತ್ತೆ? ನಿಫ್ಟಿ ಒಳಗಡೆ ಗೊತ್ತಾಗಿದೆ ಏನಪ್ಪಾ ಅಂದ್ರೆ 28 ಮಾರ್ಚ್ಗೆ ಎಕ್ಸ್ಪೈರ್ ಇದೆ. ಓಕೆ, 28 ಮಾರ್ಚ್ ಎಕ್ಸ್ಪೈರ್ ಇದೆ. ಸೊ ಇನ್ನೂ ಒಂದಿಷ್ಟು ದಿನ ಇದೆ, ಅಂದ್ರೆ ಒಂದು 3 ಡೇಸ್ ಇದೆ. ಸೊ ಗುರುವಾರ ಎಕ್ಸ್ಪೈರ್ ಇದೆ. ಮೇನ್ OI data ಎಲ್ಲಿ ಬಿಲ್ಟ್ ಆಗಿದೆ? 22,000 ಲೆವೆಲ್ ಪುಟ್ ನಲ್ಲಿ ಹೈಯೆಸ್ಟ್ ರೈಟಿಂಗ್ ಆಗಿದೆ. ಸೊ ಅಲ್ಲಿ ನಿಮಗೆ ಇನ್ ಕೇಸ್ ಗ್ಯಾಪ್ ಡೌನ್ ಆಗಿ ಸಿಕ್ಕರೂ ಕೂಡ OI data high built ಆಗಿರೋದ್ರಿಂದ there is going to be a huge wall. Market ಅಲ್ಲಿ ನಿಲ್ಸ್ಕೊಳ್ಳಿಕ್ ನೋಡ್ತಾನೆ, ಒಂದು 50 ಪಾಯಿಂಟ್ ಕೆಳಗಡೆ ಡಿಸ್ಕೌಂಟ್ ಕೊಡ್ಬೋದು most of time, because market ಎಷ್ಟು ಕರೆಕ್ಟ್ ಇರುವುದಿಲ್ಲ, ಮತ್ತೆ ಮಾರ್ಕೆಟ್ ಕೆಳಗಡೆ ಎಳೆಯಬಹುದು ಅಂತ ಚಾನ್ಸ್ ಇದೆ. Be careful here. 22,000 is going to be not a selling level here. So only 21,930 ಏನ್ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡ್ಕೊಂಡಿದೀವಿ, ಲೋವರ್ ಆದ್ರೆ then we are going for a trade for a selling here. So ಆವಾಗ ಏನ್ ಮಾಡ್ತೀರಿ, ಇಲ್ಲಿ OI data ಕಮ್ಮಿ ಆಗಿದ್ರೆ ನೋಡ್ಕೋತೀರಿ, ಅದರ ಬೇಸಿಸ್ ಮೇಲೆ ಟ್ರೇಡ್ ತಗೊಳ್ತೀರಿ. ಸೊ ಮೇಲ್ಗಡೆ ನೋಡಿದ್ರೆ ಹೈಯೆಸ್ಟ್ OI ಎಲ್ಲಿ ಕಾಣತಾನ ಅಂದ್ರೆ ನೋಡಿ ಸರ್, 46 ಇದೆ, 22,100, ಆಮೇಲೆ ಬಿಟ್ಟರೆ 22,200ಗೆ 44 ಇದೆ. ಸೊ ಇಲ್ಲಿ ಹತ್ರ ಹತ್ರ ನೋಡಿದ್ರೆ ಅಷ್ಟು ಹೈಯೆಸ್ಟ್ ಬಿಲ್ಟ್ OI ಕಾಣ್ತಾ ಇಲ್ಲ ಕಾಲ್ OI ನಲ್ಲಿ. ಸೊ ಪ್ರೆಷರ್ ಅಂತೂ ಇಲ್ಲ ಅಂತ ಅನಿಸ್ತದೆ.
ಬಟ್ ಪ್ರೊವೈಡೆಡ್ 22,100ಗೆ ನೀವು ನೋಡಬಹುದು 70 ಲ್ಯಾಕ್ಸ್, ಅದು ಅರೌಂಡ್ 68 ಲ್ಯಾಕ್ ಅಂದ್ರೆ ಕಾಲ್ ರೇಟ್ ಪುಟ್ ರೈಟಿಂಗ್ ಮಾಡೋಗಿದ್ದಾರೆ. ಸೊ ಮೈಟ್ ಬಿ ಪ್ರೆಷರ್ ಇದೆ ಮಾರ್ಕೆಟ್ ನ ಮೇಲ್ಗಡೆ ತಗೊಂಡ್ಬರ್ಲಿಕ್ಕೆ and looking at the OI data call ನಲ್ಲಿ. ಎನಿವೇ 3 ಡೇಸ್ ಲೀವ್ ಇರೋದ್ರಿಂದ ಹೆಚ್ಚು ಕಮ್ಮಿ ಆಗಬಹುದು ನಾಳೆ ಏನಾಗುತ್ತೆ ಅನ್ನಂತ. Because updates ಏನಾಗ್ತದೆ ಯೂಸಿಂಗ್ OI data ನಾವು ನೋಡಿದ್ರ ಪ್ರಕಾರ 3 ಡೇಸ್ ಇದ್ದ ಆಬ್ವಿಯಸ್ಲಿ ಇವ್ರು ಹಂಗೆ ಸೆಲ್ ಮಾಡೋದ್ರು ಕೂಡ, ಇನ್ the money ಪುಟ್ಗಳನ್ನ ಸೆಲ್ ಮಾಡಿದ್ರು ಕೂಡ ಆಪ್ಷನ್ ತೀಟಾ ಡಿಕೆ ಇದ್ರಿಂದ 3 ದಿವಸ ದಿನ ರಜೆ ಇರೋದ್ರಿಂದ ನಿಮಗೆ ಆಪ್ಷನ್ ಡಿಕೆ ದುಡ್ಡು ಆಗುತ್ತೆ ಅನ್ನೋ ಒಂದು ಪಾಯಿಂಟ್ ನಲ್ಲಿ ಇನ್ the money ಕೂಡ ಕೆಲವೊಂದು ಜನ ಆಪ್ಷನ್ ಸೆಲ್ ಮಾಡೋಗಿರ್ತಾರೆ. ಎನಿವೆ ಓ ಡೇಟಾ ನೋಡಿದ್ರೆ ಯೂಶುವಲ್ ನಮಗೆ ಏನಾಗ್ತದೆ 20,000 gonna be very very good support and above here major resistance ಬರೋದು 22,571 lakhs. ಹತ್ರ ಹತ್ರ 46, 44 ಇವು ಸಣ್ಣ ಸಣ್ಣ ಪ್ರಮಾಣದಲ್ಲಿ ನಿಮಗೆ ಧಕ್ಕೆ ಕೊಡ್ಲಿಕ್ಕೆ ಶುರು ಮಾಡ್ತದೆ ಮೇಲ್ಗಡೆ ಹೋದ್ರೆ. ಸೊ ಕೇರ್ಫುಲ್ ಇರ್ರಿ, ಇನ್ ಕೇಸ್ OI data ಪ್ರಕಾರ ನೋಡಿದ್ ಕೂಡ ಗೊತ್ತಾಗ್ತದೆ. Let's go to the Bank Nifty. Okay, and what actually happening in the Bank Nifty. So ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಮೊನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಸರ್, ಈ ಚಾನಲ್ ಇಂದ ಮಾರ್ಕೆಟ್ ಹೊರಗಡೆ ಬಂದಿದೆ, ಸೊ ನಿಮ್ಗೆ ರಿಟೇಸ್ ತರ ಕಾಣ್ತಾ ಇದೆ, ಮಾರ್ಕೆಟ್ ಮೇಲ್ಗಡೆ ಒಂದು ಡಿಸ್ಕಷನ್ ಮಾಡಿದ್ವಿ, ಒಂದಿನ ಹೋದ ಆಮೇಲೆ ಟೈಮ್ ಪಾಸ್ ಮಾಡ್ದ. ಮತ್ತೆ ನೀವು ಮೊನ್ನೆ ಒಂದು ಡಿಸ್ಕಷನ್ ಮಾಡಿದ್ವಿ ಸರ್, ನಿಮ್ಗೆ ಇನ್ ಕೇಸ್ ಏನಾದ್ರೂ ಈ ಲೈನ್ ಹಾಕೊಂಡಿದ್ರೆ ನೋಡ್ಕೊಳ್ಳಿ sir, in case flat open ಆದ್ರೆ ನಿಮ್ಗೆ ಚೆನ್ನಾಗಿರೋ ಸೆಟಪ್ ಸಿಗುತ್ತೆ, ಈಸಿ ಆಗಿರುತ್ತೆ ಟ್ರೇಡ್ ನಿಮ್ಗೆ 100% ನೀವು ಅಂದ್ರೆ 100% ಅಂತ ಹೇಳಕ್ ಬರಲ್ಲ, it gonna be easy ಅಂತ ಹೇಳಿದೆ. ಮಾರ್ಕೆಟ್ ಅದು ಈಸಿನೇ ಮಾಡಿ ಬಿಟ್ಟಿದೆ ನಿಮ್ಗೆ. So better you have taken position, ನೀವು ತಗೊಂಡಿದ್ದೀರಿ, ದುಡ್ಡು ಮಾಡ್ಕೊಂಡಿದ್ದೀರಿ ಅಂತ ಕೂಡ ತಿಳ್ಕೊಂಡಿದ್ದೀನಿ. So coming back to the weekly perspective, okay, ವಾರದ ಕತೆ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ ವಾರದ ಕತೆ ಗೊತ್ತಾದ್ರೆ ಮಾರ್ಕೆಟ್ ಇನ್ನೂ ಕೂಡ ಮೇಲ್ಗಡೆನ ಹೋಲ್ಡ್ ಮಾಡ್ತಾ ಅಂತ ಹೇಳ್ತದೆ. ಸೊ ರೈಟ್ ನಾವು ಸ್ವಲ್ಪ ಹಿಂದೆ ಹೋದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್, ಇಲ್ಲಿ ಅರ್ಲಿಯರ್ ನಮ್ಗೆ ಏನಾಗಿತ್ತು, ಡಬಲ್ ಟಾಪ್ ಆಗಿತ್ತು, ಮಾರ್ಕೆಟ್ ಏನೋ ಕೆಳಗಡೆ ಬಂದ್ಬಿಟ್ಟದ, ಈಸಿ ಆಗಿತ್ತು ಸರ್. ಬಟ್ ರೈಟ್ ನಾವು ಮಾರ್ಕೆಟ್ ಈಗ ಏನಾಗ್ತಾ ಇದೆ, ಈಗ ಇಲ್ಲಿ ಆಲ್ಮೋಸ್ಟ್ ನಿಂತ್ಕೊಳ್ತಿದ್ದಾನೆ. ಓಕೆ, ಇಲ್ಲಿ ನೋಡ್ಕೊಟ್ರೆ ಇದು ಡಬಲ್ ಟಾಪ್ ತರನ ಕಾಣ್ತದೆ, but it's not moving at all. Because ಇದನ್ನು ನೋಡ್ಕೊಂಡು ಇಲ್ಲಿ ಕೆಳಗಡೆ ಸಪೋರ್ಟ್ ಕೊಟ್ಟಿದೆ, ಟ್ರೆಂಡ್ ಅಂತೂ ಅಪ್ ಟ್ರೆಂಡ್ ಅಂತ ತೋರಿಸ್ತಾ ಇದ್ದಾನೆ. ಸೊ ಪ್ರೊಬಾಬಿಲಿಟಿ ಇದೆ ಮಾರ್ಕೆಟ್ ಇನ್ನೂ ಮೇಲ್ಗಡೆ ಹೋಲ್ಡ್ ಮಾಡಿದೆ ಅಂತ ಗೊತ್ತಾಗ್ತದೆ. ಅದ್ರ ಜೊತೆ ಜೊತೆ ಸ್ವಲ್ಪ ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ಸ್ ಕೂಡ ನೋಡ್ಕೊಳ್ಳಿಕ್ಕೆ ಶುರು ಮಾಡೋಣ. So right ನಾವು market is in till in up trend level. Okay, ಎಲ್ಲಿವರೆಗೂ ಬ್ರೇಕ್ ಡೌನ್ ಆಗೋದಿಲ್ವೋ ಅಲ್ಲಿವರೆಗೂ ನಾವೇನ್ ಮಾಡ್ತೀವಿ, ಸೆಲ್ಲಿಂಗ್ ಅಂತ ಕ್ಲಿಯರ್ ಹೇಳಕ್ಕಾಗಲ್ಲ. ಓವರ್ the time ಒಂದ್ ವಾರ ನೆಗೆಟಿವ್ ಆಗುತ್ತೆ, ಒಂದ್ ವಾರ ಪಾಸಿಟಿವ್ ಆಗುತ್ತಾ ಇರ್ತದೆ ರೈಟ್ ನಾವು. So first of all first day candle switch ಮಾಡ್ರಿ, ಮೂವಿಂಗ್ ಎವರೇಜ್ ಹಾಕೊಂಡ್ರಿ. ಸೊ ಮೂವಿಂಗ್ ಎವರೇಜ್ ಹಾಕೊಂಡ್ರೆ ನಮಗೆ ಇಂಪಾರ್ಟೆಂಟ್ ಡೇಟಾ ಗೊತ್ತಾಗೋದೇನಪ್ಪಾ ಅಂದ್ರೆ ಸಿ 46,923ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ, ಮಾರ್ಕೆಟ್ ಅದನ್ನ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಿದ್ದಾನೆ. 46,423 ಅದನ್ನ ಮಾರ್ಕೆಟ್ ದಾಟ್ಬಿಟ್ಟಿದ್ದಾನೆ, ಅದನ್ನ ಸಪೋರ್ಟ್ ತರ ಟ್ರೀಟ್ ಮಾಡ್ತದೆ. ಒಂದು ಗೊತ್ತಾದಾಗ ಏನು ಈ ಸಮೀಪ ಇರೋದು ಇದು 46,923 ಲೆವೆಲ್, ಅಂದ್ರೆ 47,000 ರೌಂಡ್ ನಂಬರ್ ನೋಡ್ಕೊಂಡ್ರೆ market is going to be facing lot of problem there. Okay, ಒಂದ್ ಗೊತ್ತಾಯ್ತು. ಸೊ ಈಗ ಡ್ರಾಯಿಂಗ್ಸ್ ಗಳನ್ನ ವಾಪಸ್ ಹಾಕೋಣ. See here major level of resistance and supports. Okay, ಈ level sir 47,200 major resistance ಅಂತ ಅನ್ಕೊಂಡು ಯಾಕೆ ಕುತ್ಕೊಂಡಿದೀವಿ ಅಂದ್ರೆ ಮೇಜರ್ ಲೆವೆಲ್ ಅಲ್ಲಿ ಸಪೋರ್ಟ್ ಮಾರ್ಕೆಟ್ ತಗೊಂಡಿತ್ತು, ರೆಸಿಸ್ಟೆನ್ಸ್ ಮಾರ್ಕೆಟ್ ಫೇಸ್ ಮಾಡಿದೆ ಆ ಜಾಗದಲ್ಲಿ. So market most of time ಅಲ್ಲಿ ಮಾರ್ಕೆಟ್ ಮೇಕರ್ಸ್ ಈ ಜಾಗದಲ್ಲಿ ಹೆಚ್ಚು ಕಡಿಮೆ ಕುತ್ಕೊಂಡಿರ್ತಾರೆ. So on that basis 47,200 be major resistance level. Coming back to 1 hour. So 1 hour ಯಾಕೆ ಬರ್ತೀರಿ ಅಂತಂದ್ರೆ, big players always look for the big time frame, okay, because ಅವ್ರ ಕ್ವಾಂಟಿಟಿ ಸೈಜ್ ಕೂಡ ದೊಡ್ಡದಿರುತ್ತೆ. ಸೊ ಅದಕ್ಕೋಸ್ಕರ ನಿಮ್ ಸಜೆಷನ್ ಏನ್ ಮಾಡೋದು, take a look at 1 hour candle. ಆಮೇಲೆ ಪೊಸಿಷನ್ ತಗೊಳ್ಳಿಕ್ಕೆ 5 ನಿಮಿಷ ಅಲ್ಲ, 1 ನಿಮಿಷ ಹೋದ್ರೂ ಅಡ್ಡಿ ಇಲ್ಲ. ಸೊ ಮಾರ್ಕೆಟ್ ಏನ್ ತೋರಿಸಿದಾನೆ sir end of the day ಅಂದ್ರೆ, ನೋಡಿ ಸರ್, ಮಾರ್ಕೆಟ್ ಏನ್ ಮಾಡಿದಾನೆ? ಬ್ರೇಕ್ಔಟ್ ಮಾಡಿದಾನೆ. Earlier level 1 hour level 46,600 ಅನ್ನ ಹೋಲ್ಡ್ ಅಂತೂ ಮಾಡಿದಾನೆ, but it's not moving high here. In case market ನಿಮಗೆ ಫ್ಲಾಟ್ ಸಿಕ್ಕಿದಾನ ಅಂತ ತಿಳ್ಕೊಟ್ರಿ, 46,800 ಅನ್ನ ಹಿಡ್ಬಿಟ್ಟು 46,600 ಒಳಗಡೆ ಇದ್ರೆ ಆದಷ್ಟು ಮಾರ್ಕೆಟ್ ನ ನೀವು ಆಪ್ಷನ್ ಟ್ರೆಂಡಿ ಟ್ರೇಡ್ ಮಾಡೋಕ್ಕೆ ಅವಾಯ್ಡ್ ಮಾಡ್ತೀರಿ. Because market ಒಂದು major resistance level 47,000 to 47,200 level ಇದೆ. ಇದನ್ನ ದಾಟಿದ್ರೆ one of the best level trade ಇದೆ. ಇಲ್ಲ ಮಾರ್ಕೆಟ್ 46,600 ಲೆವೆಲ್ ಅನ್ನ ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಮಾಡಿದ್ರೆ then of the easy way trade ಸಿಗುತ್ತೆ. That is about to 46,200 level. So ಎರಡು ಲೆವೆಲ್ ಅಂತೂ ಕ್ರಿಯೇಟ್ ಆಗಿ ಗೊತ್ತಿದೆ. ಒಂದು 47,200 ಲೆವೆಲ್ ಇದೆ, ಕೆಳಗೆ 46,600 ಲೆವೆಲ್ ಇದೆ. ಆದರೆ ಮಾರ್ಕೆಟ್ ಇದ್ರ ಮಧ್ಯದಲ್ಲಿದ್ರೆ ಮೋಸ್ಟ್ ಆಫ್ ಟೈಮ್ ಏನಾಗುತ್ತೆ ಅಂದ್ರೆ, ಈಸಿ ಫಾರ್ ಸ್ಟ್ರಾಂಗಲ್ ಆಪ್ಷನ್ ಸೆಲ್ಲರ್ಸ್ಗೆ ಇದೊಂದು ಹಬ್ಬ ಆಗುತ್ತೆ. Because market ನಲ್ಲಿ ಮಾರ್ಕೆಟ್ ಮೊಮೆಂಟಮ್ ಆಗುವ ಚಾನ್ಸಸ್ ಕಮ್ಮಿ ಇದೆ ಈ ಜಾಗದಲ್ಲಿ. Because ಇಲ್ಲಿಂದ ಬಂದ್ರೆ ಬಯರ್ಸ್ ಇದ್ದಾರೆ, ಇಲ್ಲಿಂದ ಬಂದ್ರೆ ಸೆಲ್ಲರ್ಸ್ ಇದ್ದಾರೆ. ಫೈನಾ? ಫೈನ್. ಸೊ ಇಲ್ಲ ಮಾರ್ಕೆಟ್ ಸರ್ ಗ್ಯಾಪ್ ಅಪ್ ಆಗಿದ್ದಾನೆ, 47,100 ಹಿಂಗೇನೋ ಓಪನ್ ಆದ. ಸೊ ಅಬ್ವಿಯಸ್ಲಿ ಮಾರ್ಕೆಟ್ ಇಂದ ರೆಸಿಸ್ಟೆನ್ಸ್ ಫೇಸ್ ಮಾಡಿದ್ದಾನೆ ಬಹಳ ಸಲ. ನಮಗೆ ಏನ್ ಬೇಕಾಗಿದೆ? ಒಂದೇ ವೇ, 47,200 ಬ್ರೇಕ್ ಆಗಿ ಹೈ ಲೋ ಮಾಡಿದ, then we can take easy trade, then we can go for 47,600, 800, 48,000 ಹಿಂಗ್ ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದೀವಿ. Fine. But in case market in gap up ಅಂತೂ ಆಗಿದೆ ಸರ್, 47,100, 200, ಈ ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತಾನೆ. ಯೂಶಲಿ ನೋಡಿರ್ಬೋದು ಬಹಳ ಸಲ ನೀವು, ರೆಡ್ ಕ್ಯಾಂಡಲ್ ಆಗ್ತಾನೆ, ಕೆಳಗಡೆ ಬಂದಂಗೆ ಮಾಡ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಹೋದಂಗೆ ತೋರಿಸ್ಬಿಟ್ಟು ಲೋವರ್ ಹೈ ಮಾಡಿ ಅಲ್ಲಿಂದ ಬೀಳ್ಲಿಕ್ಕೆ ಶುರು ಮಾಡ್ತಾನೆ. ಕಂಟಿನ್ಯೂಸ್ಲಿ ಬಂದ್ಬಿಟ್ಟು 46,600 ಕೂಡ ಕಿಮ್ಮತ್ತು ಇಲ್ಲದೆ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ it will come to 46,200 level. ಈ ರೀತಿ ಕೂಡ ಆಗ್ಬೋದು. Why can't see market ಅಲ್ಲಿ ಇನ್ ಕೇಸ್ ಏನಾಗ್ಬೋದು ಸರ್? ಹೆಂಗಿದೆ, 46,850 ಏನೋ ಬ್ರೇಕ್ ಆಗಿದಾನಲ್ಲ, ಕ್ಲೋಸ್ ಆಗಿದ್ದಾನೆ, 46,600ಗೆ ಓಪನ್ ಆದ, gap down only 250 point. Okay, market in the middle, market time pass ಮಾಡಿದ, ಅಗೇನ್ ಸ್ಟ್ರಾಂಗಲ್ ಸ್ಟ್ರಾಡಲ್. ಓಕೆ, ಇಲ್ಲ ಮಾರ್ಕೆಟ್ ಇದನ್ನ 46,600 ಕೂಡ ಬ್ರೇಕ್ ಡೌನ್ ಮಾಡಿಬಿಟ್ಟಿದ್ದಾನೆ. ಈಗ ಬ್ರೇಕ್ ಮಾಡಿಬಿಟ್ಟು ಲೋವರ್ ಹೈನೂ ಮಾಡಿಬಿಟ್ಟ. ಲೋವರ್ ಹೈ ಮಾಡದ ಅಂದ್ಮೇಲೆ ನೀವು ಫಸ್ಟ್ ಲೋವರ್ ಹೈ ಬಿಡಿ, in case it's not possible can take for second lower high, take a trade then 46,200 level. 46,200 level ಯಾಕೆ ಇಂಪಾರ್ಟೆಂಟ್ ಇದೆ ಅಂತ ನಿಮಗೆ ಈ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. Because pin ಆಗುತ್ತೆ ಬಟ್ ಕ್ಲೋಸ್ ಆಗೋದಿಲ್ಲ. ಇಲ್ಲಿ ನೋಡ್ಕೊಂಡ್ರೆ ಮೊನ್ನೆ ಕೆಳಗಡೆ ಹೋದ, ಅಲ್ಲಿಂದ ಮೇಲ್ಗಡೆ ಬಂದಿದ್ದಾನೆ. So 46,200 level is going to major support level on the down side. ಅದನ್ನ ಝೂಮ್ ಹಾಕಿ ಕೂಡ ತೋರಿಸ್ತೀನಿ, because ಇದು ಅರ್ಲಿಯರ್ ಆಲ್ ಟೈಮ್ ಹೈ ಇತ್ತಲ್ಲ, ಅದರ ಮೇಲೆ ನಿಂತ್ಕೊಂಡಿದೆ. So be careful in case ನಾನು ಅದನ್ನು ಕೂಡ ತೋರಿಸ್ಬಿಡ್ತೇನೆ ಡೇ ಆಂಗಲ್ ಅಲ್ಲಿ ನೋಡಿದ್ರೆ. See, can you see this one? Okay, earlier level And how is respecting this level. So ಈ ರೀತಿ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ಥಿಂಕ್ ಮಾಡಿದ್ರೆ why can't you make a money easily run? Okay, gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. Coming back to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ 46,800ಗೆ 14 ಲಕ್ಷ ಅಂಡ್ 46,900ಗೆ 10 ಲಕ್ಷ ಅಂಡ್ 47,000 ರೌಂಡ್ ನಂಬರ್ ಇದೆ, 2 ಪಾಯಿಂಟ್ ಮೇಲ್ಗಡೆ ಇದೆ. ಅಲ್ಲಿ ಏನ್ ಮಾಡೋದು 15 ಲಕ್ಷ ಜನ ಏನ್ ಮಾಡ್ತಾರೆ, ಪುಟ್ ರೈಟಿಂಗ್ ಮಾಡ್ತಾರೆ. ಸೊ ಓವರ್ ಆಲ್ ಥಿಂಕ್ ಏನು ಗೊತ್ತಾಗುತ್ತೆ, ಪುಟ್ ನಲ್ಲಿ ಸ್ವಲ್ಪ ಶಕ್ತಿ ಇದೆ. ಓಕೆ, ಕಾಲ್ ಅಲ್ಲಿ ಶಕ್ತಿ ಇದೆಯಾ? ಸೊ 47,000 ಆಬ್ವಿಯಸ್ಲಿ ರೌಂಡ್ ನಂಬರ್ ಇದೆ, ಮಾರ್ಕೆಟ್ ಅದ್ರ ಮೇಲೆ ಕೆಳಗಡೆ ನಿಂತಿರೋದ್ರಿಂದ ಸೊ 21 ಲ್ಯಾಕ್ಸ್ ಅಲ್ಲಿ ಮಾರ್ಕೆಟ್ ನಲ್ಲಿ ರೈಟಿಂಗ್ ಆಗಿದೆ. ಓಕೆ, ಒಂದೇನ್ ಗೊತ್ತಾಗ್ತದೆ ಅಂದ್ರೆ ಮಾರ್ಕೆಟ್ 47,000 ಏನಾದ್ರೂ ಬ್ರೇಕ್ ಆಗ್ಬಿಟ್ಟಿದ್ದಾನೆ ಮೇಲ್ಗಡೆ ಅಂದ್ರೆ it's going to be easy till 47,500 ಅಂತ ಗೊತ್ತಾಗ್ತದೆ. Why? Because why data built up ಇದೆ, 47,200ಗೆ ಒಂದು 10 ಲಕ್ಷ ಇದೆ, ಅದನ್ನು ಕೂಡ ಬೀಟ್ ಮಾಡಿದ್ರೆ ಸೊ ಮೇಜರ್ ಏನಿದೆ 47,000, ಅದನ್ನು ಬೀಟ್ ಮಾಡಿದ್ರೆ 47,200 not that kind of difficult, then market can easily come to 47,500 ಅಂತ ಥಿಂಕ್ ಮಾಡಿ. Why can't it's possible? Okay, fines and down side ಅಲ್ಲಿ ಏನ್ ಥಿಂಕ್ ಮಾಡ್ತೀರಿ? 46,800 ಅಲ್ಲಿ 14 ಲಕ್ಷ ಇದೆ, 12 ಲಕ್ಷ ಇದೆ, 10 ಲಕ್ಷ ಇದೆ, 22 ಲಕ್ಷ ಇದೆ. ಥಿಂಕ್ ಮಾಡಿ ನೀವು ಒಂದ್ ಆಂಗಲ್ ಅಲ್ಲಿ. ಇಲ್ಲಿ ನೋಡಿದ್ರೆ ಕಾಲ್ ನಲ್ಲಿ only 47,000 is dominating, but whereas down side ನಲ್ಲಿ 46,500 ಹಿಡಿದು 47,000 ವರೆಗೂ ಪುಟ್ಟದವರೇ ಡಾಮಿನೇಟ್ ಮಾಡ್ತಿದ್ದಾರೆ. So might be there is a chance that market Nifty ಹೆಂಗ್ ತೋರಿಸಿದಲ್ಲ ಹಂಗೆ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸೂಚನೆ ಕೂಡ ಇರಬಹುದು ಅನ್ನುವುದು ಈ ವಾಯ್ಡ್ ಡೇಟಾ ನೋಡಿ ತಿಳಿತೀರಿ, ಅರ್ಥ ಕೂಡ ಮಾಡ್ಕೋತೀರಿ. Anyway, next go to Fin Nifty. ನಾಳೆ ಇದರದ್ದು expiry ಕೂಡ ಇದೆ. So coming back to here, so as of now ಇದಕ್ಕೆ ಮಾರ್ಕೆಟ್ ಎಕ್ಸಾಕ್ಟ್ಲಿ 20,800 ಅಂತೂ ರೀಚ್ ಆಗಿದ್ದಾನೆ. ಮೊನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ 20,700 ಆಸ್ಪಾಸ್ ನಿಮಗೆ ಫ್ಲಾಟ್ ಆಗಿ ಸಿಕ್ಕರೆ 20,800 ವರೆಗೂ ಟಾರ್ಗೆಟ್ ಮಾಡ್ತೀರಿ ಅಂತ ಹೇಳಿದ್ದೆ. ಮಾರ್ಕೆಟ್ ಅದನ್ನು ಕೂಡ ವರ್ಕ್ ಮಾಡಿದ್ದಾನೆ. So coming back to day candle ಇಂದ ವಾರದಕ್ಕೆ ಹೋಗೋಣ ಡೈರೆಕ್ಟ್ಲಿ, because ವಾರದ ಪರ್ಸ್ಪೆಕ್ಟಿವ್ ನೋಡೋಣ. Because most ಜನ ಏನ್ ಮಾಡ್ತೀವಿ, ಲಾಂಗ್ ಟರ್ಮ್ ಆಪ್ಷನ್ಸ್ ಕೂಡ ನಾವು ಮಾಡ್ತಾ ಇರ್ತೀವಿ. ಲಾಂಗ್ ಟರ್ಮ್ ಅಂದ್ರೆ ಏನು, ಒಂದ್ ತಿಂಗಳದು, ಓಕೆ, ಒಂದು ವಾರದ್ದು ಟ್ರೇಡ್ಗಳನ್ನ ಮಾಡ್ತಿರ್ತಾವಲ್ಲ, ಅದಕ್ಕೆ ಹೆಲ್ಪ್ ಆಗ್ತದೆ. See, right now market is going to face a major resistance, that is 21,000 level. Okay, 21,000 ಇದೆ, 21,200 ಮೇಜರ್ ಅನ್ಬೋದು, ಬಟ್ 21,000 ರೌಂಡ್ ನಂಬರ್ ನೋಡಿದ್ರೆ 21,000 ಮೇಜರ್ ಲೆವೆಲ್. ಸೊ ಮಾರ್ಕೆಟ್ ಈಗಲೂ ಕೂಡ ಫಿನ್ ನಿಫ್ಟಿ ಮೇಲ್ಗಡೆ ಇದಾನೆ. ಓಕೆ, ಕೆಳಗಡೆ ಆ ರೀತಿ ಈಗ ಮಾರ್ಕೆಟ್ ನಲ್ಲಿ ಸ್ಟ್ರಕ್ಚರ್ ಏನಿರುತ್ತೆ ಈ ರೀತಿ ಇರ್ತದೆ. ಓಕೆ, ಅದನ್ನ ಮಾರ್ಕೆಟ್ ಈ ಸ್ಟ್ರಕ್ಚರ್ ಇದ್ದಾಗ ಇದನ್ನ ಬ್ರೇಕ್ ಡೌನ್ ಮಾಡ್ಬಿಟ್ಟು ಹಿಂಗ್ ಹೋಗ್ತಿದಾನಂತ ಏನಿಲ್ಲ, ಮಾರ್ಕೆಟ್ ಇನ್ನೂ ಕೂಡ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ದಾನೆ. So that is important level. And 20,400 ಚಿಲ್ಲರೆ ಏನದ ನೋಡ್ಕೊಂಡು earlier level, this is going to be a major support level in the down side here. Okay, ಇದಂತೂ ವಾರದ ಆಂಗಲ್ ನೋಡ್ಕೊಂಡ್ರಿ, ಆಮೇಲೆ ಡೇ ಆಂಗಲ್ ಬರ್ತೀರಿ. ಓಕೆ, ನಾವು ಯಾವಾಗಿದ್ರು ಹಂಗೆ ಮಾಡ್ಬೇಕು sir, multi time frame analysis ಮಾಡಿದ್ರೆ ಜಾಸ್ತಿ ದುಡ್ಡು ಮಾಡ್ತೀವಿ. ನಾವೇನ್ ಮಾಡ್ತೀವಿ, ದಿನ ಎದ್ದು ಬಂದ್ಬಿಟ್ಟು 5 ನಿಮಿಷಕ್ಕೆ ಬರ್ತೀವಿ. Let's go to moving average here. So 20 day moving average ನೋಡಿದ್ರೆ 20,727ಗೆ 20 day moving average ಇದೆ, 20,585ಗೆ 50 ಡೇ ಮೂವಿಂಗ್ ಅವರೇಜ್ ಇದೆ. So same like that is bank Nifty ತರನೇ ಮಾರ್ಕೆಟ್ ನಲ್ಲಿ ಒಂದು ರೆಸಿಸ್ಟೆನ್ಸ್ ಫೇಸ್ ಮಾಡ್ತಾ ಇದ್ದಾನೆ.
Okay, coming back to 1 hour. 1 hour ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ನಾವು ಮಾರ್ಕ್ ಮಾಡಿಟ್ಕೊಳ್ಳೋಣ. So this is major support resistance levels. That is what 20,830 level as of now. 20,830 level. Market ಮೊನ್ನೆ ಇದನ್ನ ಬ್ರೇಕ್ಔಟ್ ಮಾಡಿದಾನೆ, ಮೇಲ್ಗಡೆ ಹೋಗಿದ್ದಾನೆ, but facing the issues here. ಯಾವುದು 20,830 ಲೆವೆಲ್. ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಮಾಡ್ಬಿಟ್ಟು, ಬ್ರೇಕ್ ಆದ್ರೆ ಟ್ರೇಡ್ ತಗೊಳ್ಳೋದು ತಪ್ಪು sir. What you do? 20,830 ಮೇಲೆ ಮಾರ್ಕೆಟ್ ಹೋದ, ನಿಂತ್ಕೊಳ್ತಿದ್ದಾನೆ, ಹೈಯರ್ ಲೋನು ಮಾಡಿದಾನೆ. ಹೈಯರ್ ಲೋ ಅರ್ಥ ಏನು ಅಂದ್ರೆ ಮಾರ್ಕೆಟ್ ಕೆಳಗಡೆ ಬರುವಾಗ ಲೋ ಸೆಲ್ಲಿಂಗ್ ವಾಲ್ಯೂಮ್ ನಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಹೋಗುವಾಗ ಚೆನ್ನಾಗಿರೋ ಕ್ಯಾಂಡಲ್ಸ್ ನ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ತಾನಂದ್ರೆ you buy here, then your target is 21,000 level and 2158 and 21,200 ಲೆವೆಲ್ಗಳು open ಆಗುತ್ತೆ. This is the window open. Fine sir. Okay, ಇದಾದ್ರೆ okay. Market opening 20,800 ಅಂದ್ರೆ 20,750 700 ಒಳಗಡೆ ಟ್ರೇಡ್ ಮಾಡ್ತಾನೆ ಅಂದ್ರೆ most probably you will see the strangle, straddle ಅಥವಾ side way positions only. Okay, market in case ಅಂದ್ರೆ ಸರ್ ಹ್ಯೂಜ್ ಗ್ಯಾಪ್ ಡೌನ್ ಮಾಡಿದ್ರು ಕೂಡ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸ್ ಇದೆ because of these congregation. ನೋಡ್ಕೊಳ್ಳಿ, ಮಾರ್ಕೆಟ್ ಯಾವುದೇ ಕಡೆ ಮೂವ್ಮೆಂಟೇ ಆಗ್ತಾ ಇಲ್ಲ. ಕೆಳಗಡೆ ಬಂದ್ರೆ ಬಿಟ್ಬಿಡಿ ಸರ್, ಮಾರ್ಕೆಟ್ ಅಷ್ಟು ಚೆನ್ನಾಗಿರೋ ಮೂವ್ಮೆಂಟ್ ನಮ್ಗೆ ಆಗೋದಿಲ್ಲ. ಓನ್ಲಿ ನೀವು ಸ್ಟ್ರಾಟಜಿ ಮಾಡ್ಬೋದು ಸರ್. ಅಂದ್ರೆ ಏನು 20,600 ಲೆವೆಲ್ ಮಾರ್ಕೆಟ್ ನಿಂತ್ಕೊಳ್ತದೆ ಅಂದ್ರೆ you can do the iron fly for that one. Okay, ಇಲ್ಲಾಂದ್ರೆ ನೀವು ಅದನ್ನ ಸ್ಟ್ರಾಡಲ್ ಕೂಡ ಮಾಡ್ಕೋಬಹುದು. ಓಕೆ, ಇಲ್ಲ ಮಾರ್ಕೆಟ್ 20,400 ಮೇಜರ್ ಸಪೋರ್ಟ್ ಇದೆ, 20,800 ಮೇಜರ್ ರೆಸಿಸ್ಟೆನ್ಸ್ ಇದ್ರೆ go for sell and pull, sell and put and sell and call. Okay, ಈ ರೀತಿ ನೀವು ಟ್ರೇಡ್ ಮಾಡಬಹುದು. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ತಿಳ್ಕೊಟ್ರಿ. This free way ಅಲ್ಲಿ ಇದೆ ನಮಗೆ. ಇಲ್ಲಿ ಇಷ್ಟು ಗಜಿಬಿಜಿ ಅಂದ್ರೆ ಆಬ್ವಿಯಸ್ಲಿ ಸೆಲ್ಲರ್ ಬೈಯರ್ ಫೈಟ್ ಇದೆ. ಇವ್ರ ಹತ್ರ ನಾವು ಫೈಟ್ ಮಾಡೋದು ಬೇಡ ಸರ್, ನಮ್ಗೆ ಈಸಿ ವೇ ಬೇಕು. ಈಸಿ ವೇ ಅಲ್ಲಿದೆ, ಇದು ಇದೆ, ಇದನ್ನ ಟ್ರೇಡ್ ಸಿಕ್ಕರೆ ಚೆನ್ನಾಗಿರೋ ದುಡ್ಡಾಗುತ್ತೆ. That's for sure. Fine. ಇದನ್ನ ಥಿಂಕ್ ಮಾಡಿದ್ರೆ ಗ್ಯಾಪ್ ಡೌನ್ ಲೆವೆಲ್ ಅಲ್ಲೂ ಕೂಡ ಇದು ಉಪಯೋಗ ಇಲ್ಲ, ಬಟ್ ಗ್ಯಾಪ್ ಅಪ್ ಲೆವೆಲ್ ಅಲ್ಲಿ ಇಲ್ಲಿ ಉಪಯೋಗ ಇದೆ ಹೈಯರ್ ಲೋ ಮಾಡಿದ್ರೆ. ಓಕೆ, ಫ್ಲಾಟ್ ಆದ್ರೆ ನೋಡಿದ್ರೆ straddle and here also straddle strangles. Fine. So anyway, ನಿಮ್ಗೆ ಏನ್ ನೋಡ್ತೀನಿ, ಆಪ್ಷನ್ ಚೈನ್ ಕರ್ಕೊಂಡು ಹೋಗ್ತೀನಿ. ಆಪ್ಷನ್ ಚೈನ್ ನೋಡಿದ್ರೆ ಮೇಜರ್ ಲೆವೆಲ್ ಅಲ್ಲಿ ನೋಡಿದ್ರೆ 20,800 16 lakhs at the money. Okay, 20,750, 700, okay, 650 ಎಲ್ಲ ಪುಟ್ ನಲ್ಲಿ ಜಾಸ್ತಿ ರೇಟಿಂಗ್ ಆಗಿದೆ. ಅಂದ್ರೆ ಮಾರ್ಕೆಟ್ ಮೇಲ್ಗಡೆ ಪುಷ್ ಮಾಡ್ತೀನಿ ಅನ್ನೋ mentality. Okay, as a time being ನಾವು. ಸೊ ಇಲ್ಲಿ ಈ ಕಡೆ ನೋಡಿದ್ರೆ 20,800 ಕಾಲ್ ನಲ್ಲಿ ಒಂದು 15 ಲಕ್ಷ ಜನ ಇದ್ದಾರೆ. ಸೊ 10 ಲಕ್ಷ, 11 ಲಕ್ಷ, 8 ಲಕ್ಷ ಇವರು ಬಿಲ್ಟ್ ಅಪ್ ಮಾಡಿದ್ದಾರೆ. Why? Because there is expiry on the next day. Okay, so bank Nifty ನೋಡಿದ್ರೆ ಕಂಪೇರ್ ಮಾಡಿದ್ರೆ ಫಿನ್ ನಿಫ್ಟಿನಲ್ಲಿ ಕಾಲ್ ನಲ್ಲಿ OI built up ಏನೋ ಇದೆ. ಸೊ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಏನಾದ್ರು side way to up side ಹೋಗ್ಬೇಕಂದ್ರೆ ನಿಮಗೆ ಏನ್ ಬೇಕು, 20,835 to 850 level ಮೇಲ್ಗಡೆ ನಿಂತ್ಕೋತಾನಂದ್ರೆ ನಮಗೆ ಸಿಗುತ್ತೆ ಪ್ರತಿಯೊಂದು ಲೆವೆಲ್ಗಳು ಬ್ರೇಕ್ ಆಗ್ತಾ ಹೋಗುತ್ತೆ. 21,000 ವರೆಗೂ ಹೋಗೋ ಚಾನ್ಸ್ ಇದೆ. Because next high OI ಇರೋದು 21,000 and market can close there. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ ರೈಟ್ ನಾವು. ಸೊ ಕೆಳಗಡೆ ಬ್ರೇಕ್ ಡೌನ್ ಆದ್ರೂ ಕೂಡ you can see highest OI build up ಆಗೋದ್ರಿಂದ market side ways to negative ಅಂತ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ.
ಫೈನಾ? ಎಲ್ಲ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ. ಸೊ ರೈಟ್ ನಾವು BANK NIFTY, Nifty, finnifty ಒಳಗಡೆ ಎಲ್ಲ ಆಂಗಲ್ ಅಲ್ಲೂ ಕೂಡ ಥಿಂಕ್ ಮಾಡಿದೀವಿ ನಾವು ಯಾವ್ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಹೇಳಿ. ಸೊ ಮೇಜರ್ ಲೆವೆಲ್ಸ್ ಕೂಡ ಥಿಂಕ್ ಮಾಡಿದೀವಿ ಅಂಡ್ ಗ್ಲೋಬಲ್ ಥಿಂಗ್ಸ್ ಕೂಡ ನೋಡ್ಕೊಂಡಿದೀವಿ, ಆಮೇಲೆ ADRs ನೋಡ್ಕೊಂಡಿದೀವಿ, ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಡಿದೀವಿ. And coming Friday, okay, Friday ಬರುವ ಶುಕ್ರವಾರ 29 ಮಾರ್ಚ್ 2024 ಕೂಡ ಗುಡ್ ಫ್ರೈಡೆ ಇರೋದ್ರಿಂದ ಆಬ್ವಿಯಸ್ಲಿ ಮಾರ್ಕೆಟ್ ರಜೆ ಇದೆ. ಮಾರ್ಕೆಟ್ ರಜೆ ಅಂದ್ರೆ ನೀವೇನ್ ಮಾಡ್ತೀರಿ ಈ ವಾರ? Option buying going to be somewhat difficulty ಇದೆ, because next ಶುಕ್ರವಾರ, ಶನಿವಾರ, ರವಿವಾರ ಮತ್ತೆ 3 ದಿನ ರಜೆ ಆಗೋದ್ರಿಂದ, ಓಕೆ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಕೂಡ ಕೆಲವೊಮ್ಮೆ ನಿಮಗೆ ಮೊಮೆಂಟಮ್ ಆಗುವುದು ಕಡಿಮೆ ಆಗುತ್ತೆ, because ಅದ್ರೊಳಗೂ ಕೂಡ ತೀಟಾ ಡಿಕೆ ಆಗುತ್ತೆ, ಇವನ್ ಫಾರ್ ಬುಧವಾರ ಆಗಲಿ ಗುರುವಾರ ಆಗಲಿ. So be careful in this point of view. ಏನಾದ್ರೂ ನೀವು ಆಪ್ಷನ್ ಬೈಯಿಂಗ್ ಮಾಡಿ ದುಡ್ಡು ಮಾಡಬೇಕಂದ್ರೆ don't worry sir, next week ಇದೆ, ನಾಳೆ ಕೂಡ ಮಾರ್ಕೆಟ್ ಇದ್ದೇ ಇರುತ್ತೆ. ನಮ್ಗೆ ಕ್ಯಾಪಿಟಲ್ ಇರುತ್ತಾ ಅನ್ನೋದು ಕ್ವಶನ್ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಚೆನ್ನಾಗಿ ಮಾಡ್ಕೊಳ್ತೀರಿ. ಎನಿವೆ, ನಿಮ್ಗೆ ಇವತ್ತು ವಿಡಿಯೋದಲ್ಲಿ ಏನೇ ಹೇಳಿದೆಲ್ಲ ಅರ್ಥ ಆಗಿರ್ಬೋದು. ಎನಿವೆ, ಏಪ್ರಿಲ್ 19 ಬಹಳ ಸಮೀಪ ಬಂದಿದೆ, ನಾವು ಕ್ಲಾಸಸ್ ಅನ್ನ ಶುರು ಮಾಡ್ತಿದೀವಿ. ಅದರ ಬಗ್ಗೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. Please watch it, learn it. In case if it is interested, not a force here, ನೀವು ಬಂದು ನಮಗೆ ಜಾಯ್ನ್ ಆಗ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.